ದೃಢತೆ ಘನತೆ ಭಾರತೀಯತೆ ಕಟ್ಟಿಕೊಡುವುದೇ ನಮ್ಮ ಆದ್ಯತೆ. ನಾವು ಬಹುಜನರು, ನಾವು ಭಾರತೀಯರು, ನಾವು ಭಾರತೀಯರು. ಓಹೋ ಓ ಬುದ್ಧ ಹುಟ್ಟಿದ ನಾಡು, ಬೋಧಿಸತ್ವರ ಬೀಡು, ನಾವು ಜೇನಿನ ಗೂಡು, ಜೇಂಕರಿಸೊ ಎದೆ ಹಾಡು. ಬಹುಜನರ ಹಿತ ಸುಖಕ್ಕೆ ದುಡಿದ ಬುದ್ಧ ಬಸವ ಭೀಮರೇ, ನಾವು ಭಾರತೀಯರು. ನಾರಾಯಣ ಗುರು ತಂದೆ ಪೆರಿಯಾರ್ ರಾಮಸ್ವಾಮಿ ನಾಯ್ಕರೇ, ನಾವು ಭಾರತೀಯರು. ನಮ್ಮ ಎದೆಯಲಿ ಅಕ್ಷರ ಬರೆದ ಬಾಫುಲೆಯರ ಚೇತನವೇ, ನಮ್ಮ ಎದೆಯಲಿ ಅಕ್ಷರ ಬರೆದ ಬಾಫುಲೆಯರ ಚೇತನವೇ, ನಮಗೆ ಪ್ರೇರಣೆ ನಾಲ್ವಡಿ ಶಾಹು ಕಾಂಶಿರಾಮರ ಜೀವನವೇ, ನಮಗೆ ಪ್ರೇರಣೆ ನಾಲ್ವಡಿ ಶಾಹು ಕಾಂಶಿರಾಮರ ಜೀವನವೇ. ಜಯ ಹೇ, ಜಯ ಹೇ, ಜಯ ಹೇ, ಜಯ ಹೇ ಭೀಮವಾದಕ್ಕೆ, ಬಹುಜನರ ಪ್ರಬುದ್ಧತೆಗೆ. ನಾವು ಬಹುಜನರು, ನಾವು ಭಾರತೀಯರು, ನಾವು ಭಾರತೀಯರು. ಓಹೋ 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 ಓಹೋ. ಬುದ್ಧ ಹುಟ್ಟಿದ ನಾಡು, ಬೋಧಿಸತ್ವರ ಬೀಡು, ನಾವು ಜೇನಿನ ಗೂಡು, ಝೇಂಕರಿಸೊ ಎದೆ ಹಾಡು. ನಾವು ನೆಲದ ಮೂಲ ಬೇರು, ನಾವು ಕೋಟಿ ಕವಲು ಕೊನರು, ನಾವು ಬಹುಜನರು. ನಾವು ಭಾರತೀಯರು, ನಾವು ಭಾರತೀಯ. ಹಾಡಿ ಎಲ್ರು. ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು. ಜೈ ಹಿಂದ್.
ಇಂದಿನ ಸಂಜೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕನ್ನಡ ಸಾಹಿತ್ಯ ಮನಸ್ಸುಗಳೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ, ಪ್ರತಿ ತಿಂಗಳು ನಾವು ಒಂದು ತಿಂಗಳ ಉಪನ್ಯಾಸ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಸುಮಾರು 10 ತಿಂಗಳು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ಬಹುಶಃ 11ನೇ ತಿಂಗಳ ಕಾರ್ಯಕ್ರಮ. ಈ 11 ತಿಂಗಳ ಕಾರ್ಯಕ್ರಮದಲ್ಲಿ ಈ ನಾಡಿನ ಖ್ಯಾತ ವಿದ್ವಾಂಸರುಗಳು, ಸಾಹಿತಿಗಳು ಬಂದು ಅನುವಾದದ ಬಗ್ಗೆ ಮತ್ತು ಅನುವಾದದ ಸಾಂಸ್ಕೃತಿಕ ಮುಖಾಮುಖಿ ಹಾಗೂ ಮುಖದ ಬಗ್ಗೆ.